ಪ್ರತಿಯೊಬ್ಬರ ಜೀವನ ಪಯಣದಲ್ಲಿ ತಂದೆ ತಾಯಿ ಮತ್ತು ವಿದ್ಯೆ ಕಲಿಸಿದ ಗುರುಗಳು ತುಂಬಾನೇ ಪ್ರಮುಖರಾಗ್ತಾರೆ. ಈ ಭೂಮಿಗೆ ನಮ್ಮನ್ನ ಕರೆ ತಂದಿದ್ದು ಹೆತ್ತವರಾದ್ರೆ ಸಾಧನೆ ಬದುಕಿಗೆ ಬೆಳಕಾಗುವವರು ಗುರುಗಳು. ನಮ್ಮ ಜೀವನದಲ್ಲಿ ಇಷ್ಟೊಂದು ಪ್ರಮುಖರಾಗಿರುವ ಗುರುಗಳಿಗೆ ವಂದನೆ ಸಲ್ಲಿಸುವ ಭಾಗ್ಯ ಸಿಕ್ಕರೆ ನಾವೆಲ್ಲ ಅದೆಷ್ಟು ಪುಣ್ಯವಂತರಲ್ವಾ? ಇಂತಹದೊಂದು ಪುಣ್ಯದ ಕೆಲಸಕ್ಕೆ ನಿನ್ನೆ ಬೆಂಗಳೂರಿನಲ್ಲಿರುವ Kothanuru ಶ್ರೀ ಸಿದ್ದಾರ್ಥ ಪ್ರೌಢಶಾಲೆ ಸಾಕ್ಷಿಯಾಯಿತು.
ಗುರು ನಡೆವ ದಾರಿಗೆ ಹೂ ಹಾಸಿಗೆ ಸಿಂಗಾರ, ಗುರುವಿನ ಪಾದಕ್ಕೆ ಹೂ ಚೆಲ್ಲಿ ಪುನೀತರಾದ ಶಿಷ್ಯವೃಂದ. ಗುರುವಿಗೆ ಗೌರವಿಸಿ ಸಾಧನೆ ಸಾರ್ಥಕತೆ ಮೆರೆದ ಶಿಷ್ಯರು. ಜ್ಞಾನಂ ಹಿ ಪರಮಂ ಧನಂ ಎಂಬ ಸಂಸ್ಕೃತದ ವಾಕ್ಯದಂತೆ ಗುರು ಎಂದರೆ ಕೇವಲ ಪಾಠ ಹೇಳುವ ವ್ಯಕ್ತಿಯಲ್ಲ, ಅಜ್ಞಾನದಿಂದ ಜ್ಞಾನಕ್ಕೆ, ಅಂಧಕಾರದಿಂದ ಬೆಳಕಿಗೆ ಕರೆದೊಯ್ಯುವ ದೀಪ, ಶಿಷ್ಯನ ಜೀವನಕ್ಕೆ ದಾರಿ ತೋರಿಸುವ ದರ್ಶನವೇ ಗುರು. ಗುರು ಶಿಷ್ಯನೊಳಗಿನ ಶಕ್ತಿಯನ್ನ ಜಾಗೃತಗೊಳಿಸಿ ವಿವೇಕ, ವಿನಯ, ಶಿಸ್ತಿನ ಮಾರ್ಗದಲ್ಲಿ ನಡೆಯಲು ಪ್ರೇರೇಪಿಸುತ್ತಾನೆ. ವಿದ್ಯೆ ಮಾತ್ರವಲ್ಲ, ಜೀವನದ ಮೌಲ್ಯಗಳು, ಸಂಸ್ಕಾರಗಳು, ಧರ್ಮ ಕರ್ಮಗಳ ಅರ್ಥವನ್ನು ತಿಳಿಸುವವನೇ ಗುರು.
ಗುರುವಿನ ಪಾದ ಸ್ಪರ್ಶವೇ ಬದುಕಿನ ಸಾರ್ಥಕತೆ. ವಿದ್ಯೆ ನೀಡಿದ ಗುರುಗಳಿಗೆ ಕೃತಜ್ಞತೆಯ ನಮನ. ಗುರುವಿನ ಗುಲಾಮನಾಗುವ ತನಕ, ಅಹಂಕಾರ ಕಳೆದು ತಲೆಬಾಗುವ ತನಕ, ಅಜ್ಞಾನ ಕತ್ತಲೆಯೆಲ್ಲ ದೂರವಾಗುವ ತನಕ, ಜ್ಞಾನ ಜ್ಯೋತಿ ಹೃದಯದಲ್ಲಿ ಹೊತ್ತಿಕೊಳ್ಳುವ ತನಕ ಮುಗಿಯದು ಮುಕುತಿ ಎಂಬ ವಾಡಿಕೆ ಇದೆ. ಹಾಗೆಯೇ ಇನ್ನೊಂದು ಬ್ಯಾಚ್ ತನ್ನ ಸಾಧನೆ ಸಂಭ್ರಮಿಸಿದ ಗುರುಗಳ ಋಣ ತೀರಿಸಲು ಸಾಧ್ಯವಿಲ್ಲ, ಆದರೆ ಗೌರವ ಸಲ್ಲಿಸಬಹುದೆಂದು ಗುರುವಂದನಾ ಕಾರ್ಯಕ್ರಮ ಆಯೋಜಿಸಿತ್ತು. ಹೌದು, Kothanuru ಸಿದ್ಧಾರ್ಥ ಸನಿವಾಸ ಪ್ರೌಢಶಾಲೆಯ ಆವರಣದಲ್ಲಿ ಆ ಶಾಲೆಯ 1986 ಮತ್ತು 87ನೇ ಬ್ಯಾಚ್ನ ಹಳೆಯ ವಿದ್ಯಾರ್ಥಿಗಳಿಂದ ಆಯೋಜಿಸಲಾದ ಅರ್ಥಪೂರ್ಣವಾದ ಗುರುವಂದನಾ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ಅಲ್ಲದೆ ಮುದುಡಿದ ಹೂಗಳಂತೆ ಇದ್ದ ವಿದ್ಯಾರ್ಥಿಯ ಜೀವನವನ್ನ ಅರಳಿದ ಹೂವಿನಂತೆ ಮಾಡಿದ ಗುರುಗಳಿಗೆ ರೆಡ್ ಕಾರ್ಪೆಟ್ ಹಾಸಿ ವೇದಿಕೆಗೆ ಬರುವವರೆಗೂ ಪುಷ್ಪ ಸುರಿಮಳೆ ಸುರಿಸಿ ಸ್ವಾಗತ ಸಲ್ಲಿಸಿದರು. ವಿದ್ಯಾರ್ಥಿ ಎಂದರೆ ಪುಸ್ತಕ ಹಿಡಿದ ಕೈ, ಆ ಕೈಗೆ ದಾರಿ ತೋರಿಸಿದವರು ಗುರುಗಳು. ಇಂದು ನಾವು ಈ ಕಂಡ ದೃಶ್ಯವೇ ಅದಕ್ಕೆ ಅದ್ಭುತ ಸಾಕ್ಷಿ ಎಂಬಂತಿದೆ ಅಲ್ವಾ? ಇದುವೇ ಗುರುವಿನ ಪಾದಕ್ಕೆ ಶಿಷ್ಯನ ಹೃದಯದ ನಮನ.
ಈ ವಿಶೇಷ ಗುರುವಂದನಾ ಕಾರ್ಯಕ್ರಮದಲ್ಲಿ 1986 ಮತ್ತು 1987ನೇ ಬ್ಯಾಚ್ನ ಎಲ್ಲ ಹಳೆಯ ವಿದ್ಯಾರ್ಥಿಗಳು ತಮ್ಮ ಬದುಕಿಗೆ ಬೆಳಕು ನೀಡಿದ ಹಿರಿಯ ಶಿಕ್ಷಕರು, ಇಂದಿನ ಶಾಲೆಯ ಶಿಕ್ಷಕರು ಹಾಗೂ ಶಾಲಾ ಮಕ್ಕಳು ಕೂಡ ಭಾಗವಹಿಸಿದ್ದು ಕಾರ್ಯಕ್ರಮಕ್ಕೆ ಇನ್ನಷ್ಟು ಅರ್ಥ ತುಂಬಿದೆ. ಹಳೆಯ ತಲೆಮಾರಿನ ಶಿಷ್ಯರು ಹೊಸ ತಲೆಮಾರಿಗೆ ಗುರುವಿನ ಮಹತ್ವವನ್ನ ಹೇಳಿಕೊಡುವ ಅಪರೂಪದ ಕ್ಷಣವಿದು. ಹೊಸ ವಿದ್ಯಾರ್ಥಿಗಳ ತರ್ಲೆ, ಮಾತು, ಹಾವಭಾವ ನೋಡುತ್ತಾ ಹಳೆಯ ವಿದ್ಯಾರ್ಥಿಗಳು ತಮ್ಮ ಕ್ಷಣವನ್ನ ನೆನಪಿಸಿಕೊಳ್ಳುತ್ತಾ ಮುಗುಳ್ನಗೆ ಬೀರಿದರು. ಹಳೆಯ ವಿದ್ಯಾರ್ಥಿ ಶ್ರೀನಿವಾಸ್ ಮಾತನಾಡಿ, ಒಂದು ವರ್ಷ ಬದುಕಲು ಆಸೆ ಇದ್ದರೆ ಭತ್ತ, ರಾಗಿ, ಜೋಳ ಬೆಳಿಬೇಕು. 10 ವರ್ಷ ಬದುಕಬೇಕೆಂದರೆ ಮಾವು, ಕಬ್ಬು ಬೆಳೆಯಬೇಕು. ಹಾಗೆಯೇ 100 ವರ್ಷ ಬದುಕಬೇಕೆಂದರೆ ಎಂತಹ ಸ್ನೇಹಿತರನ್ನ ಪಡೆಯಬೇಕು ಎಂದರು.
Guru Vandana ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಹೇಳಬೇಕು ಅನ್ನೋದೇನೆಂದರೆ, ಒಂದು ವರ್ಷ ಬದುಕಬೇಕು ಅನ್ನೋ ಆಸೆ ಇದ್ದರೆ ಭತ್ತ, ರಾಗಿ, ಜೋಳ ಈ ಥರ ಬೆಳಿಬೇಕಂತೆ. 10 ವರ್ಷ ಬದುಕಬೇಕು ಅನ್ನೋ ಆಸೆ ಇದ್ದರೆ ಮಾವು, ಕಬ್ಬು ಈ ಥರ ತೋಟಗಾರಿಕೆ ಬೆಳಿಬೇಕಂತೆ. 100 ವರ್ಷ ಬದುಕಬೇಕು ಅನ್ನೋ ಆಸೆ ನೋಡಿ ಈ ಥರ ಸ್ನೇಹವನ್ನು ಸಂಪಾದನೆ ಮಾಡಬೇಕಂತೆ. ಇಂಥ ಒಂದು ಸಂಪಾದನೆ ನಮಗೆ 38-40 ವರ್ಷಗಳಾದಮೇಲೆ ಸಿಕ್ಕಿದೆ ಅಂದರೆ ಸ್ನೇಹ ಮಿಲನ, ಇದನ್ನು ಮರೀಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಹಾಗೆಯೇ ಗುರುಗಳು ನಮಗೆ ಪಾಠ ಹೇಳ್ಕೊಡೋರು ನಮ್ಮ ಏಜಲ್ಲಿದ್ದಾರೆ ಈಗ, ಅದು ನೋಡೋಕ್ಕೂ ಒಂದು ಸಂತೋಷ ನಮಗೆ.
Guru Vandana ಕಾರ್ಯಕ್ರಮಕ್ಕೆ ಶುಭಾರಂಭವಾದದ್ದು ಗುರುಗಳೇ ದೀಪ ಬೆಳಗಿಸುವುದರ ಮೂಲಕ. ಅಂಧಕಾರವನ್ನ ದೂರ ಮಾಡುವ ದೀಪದಂತೆ ಜೀವನದ ಅಜ್ಞಾನವನ್ನ ದೂರ ಮಾಡಿದವರು ನಮ್ಮ ಈ ಗುರುಗಳು. ಆ ದೀಪದ ಬೆಳಕಿನಲ್ಲಿ ಶಿಷ್ಯರ ನೆನಪುಗಳು, ಗುರುಗಳ ಬೋಧನೆಗಳು, ಹಳೆಯ ದಿನಗಳ ಸ್ಮೃತಿಗಳು ಎಲ್ಲವೂ ಒಂದಾಗಿ ಮಿನುಗಿದವು. ಕಾಲ ಕಳೆದರೂ ಕಡಿಮೆಯಾಗದ ಗುರುಭಕ್ತಿಯನ್ನ ಈ ಗುರುವಂದನಾ ಕಾರ್ಯಕ್ರಮದ ಮೂಲಕ ವ್ಯಕ್ತಪಡಿಸಿದ್ರು.
ಹಲವು ವರ್ಷಗಳ ನಂತರ ಮತ್ತೆ ನಾವು ಸೇರಿದ್ದೇವೆ. ಇದಕ್ಕಿಂತ ಹೆಚ್ಚು ಸಂತೋಷ ಬೇರೊಂದಿಲ್ಲ. ಈ ಶಾಲೆಯ ಮೊದಲ ಬ್ಯಾಚ್ ವಿದ್ಯಾರ್ಥಿಗಳು ನಾವು. ಇಲ್ಲಿನ ಹಲವಾರು ಮರಗಳನ್ನು ನಾವೇ ನೆಟ್ಟಿದ್ದೇವೆ ಮತ್ತು ಇದೇ ಮೈದಾನಕ್ಕೆ ಮಣ್ಣು ಹೊತ್ತಿದ್ದೇವೆ ಎಂದು ಹಳೆಯ ನೆನಪುಗಳನ್ನ ಹೊರಚೆಲ್ಲಿದ್ರು.
ಶಾಲೆಗೆ ಫಸ್ಟ್ ಬ್ಯಾಚ್ ಸ್ಟೂಡೆಂಟ್ ನಾವು. ಲಾಸ್ಟ್ ಡೇಗೆ ನಮ್ಮ ಸ್ಕೂಲ್ ಈ ಒಂದು ಡೆಮೊಲೇಷನ್ ಆಗುತ್ತೆ. ಈ ಮಂತ್ 15ನೇ ತಾರೀಕಿಗೆ ಡೆಮೊಲೇಷನ್ ಆಗುತ್ತೆ. ಫಸ್ಟ್ ಬ್ಯಾಚ್ ನಾವೇ ಸ್ಕೂಲ್ಗೆ. ಈ ಸ್ಕೂಲ್ಗೆ ಕಟ್ಟಿದಾಗ ಇದೆಲ್ಲ ಹಳ್ಳ ಇತ್ತು. ನಾವು ಇಲ್ಲಿಂದ ಎಲ್ಲ ಮಣ್ಣೆಲ್ಲ ಹೊತ್ತು ಇನ್ನೆಲ್ಲ ಎಲ್ಲ ಲೆವೆಲ್ ಮಾಡಿದ್ದೀವಿ ನಾವು.
ಹಳೆಯ ವಿದ್ಯಾರ್ಥಿ NTV Rajareddy ಇಲ್ಲಿ ನೆರೆದಿರುವ ಎಲ್ಲರನ್ನ ನೋಡಿ ಪುನರ್ಜನ್ಮ ಎತ್ತಿದಂತಾಗಿದೆ. ಈ ಶಾಲೆಯಲ್ಲಿ ಓದುವುದಕ್ಕೆ ಏನು ಪುಣ್ಯ ಮಾಡಿದ್ದೇವೋ ಗೊತ್ತಿಲ್ಲ, ಮತ್ತೆ ಸಹಪಾಠಿಗಳ ಜೊತೆ ಸೇರಿರೋದಕ್ಕೆ ಅದೃಷ್ಟ ಮಾಡಿದ್ದೇವೆ ಎಂದರು.
ನಾವೆಲ್ಲ ಹಳೆ ಸ್ಟೂಡೆಂಟ್ ನೋಡಿ 38 ವರ್ಷ ಆಗಿದೆ, ಪುಣ್ಯ ನಮಗೆ. ನಮ್ಮ ಅಕ್ಕವರೆಲ್ಲ ಇದ್ದಾರೆ, ಎಲ್ಲ ನೋಡಿ ಈ ಪುನರ್ಜನ್ಮ ಎತ್ತಿದಂಗೆ ಆಗಿದೆ ನಮಗೆ. 38 ವರ್ಷ ಓದಿ ಬಿಟ್ಟ ಮೇಲೆ ಇವತ್ತು ಸೇರಿದ್ದೀವಿ. ಕೆಲವರು ಅಕಾಲಿಕ ಒಂದು 5-6 ಜನ ತೀರೋಗಿದ್ದಾರೆ ಪಾಪ. ನಮ್ಮನ್ನು ದೇವರು ಏನು ಈ ಸ್ಕೂಲಲ್ಲಿ ಓದಿ ಯಾವ ಪುಣ್ಯ ಮಾಡಿದ್ವಿ ನಾವು, ದೇವರು ನಮಗೆ ಏನು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಇದು ನಾವು ಮರಿಬಾರ್ದು.
ಕಾರ್ಯಕ್ರಮದ ಪ್ರಮುಖ ಕ್ಷಣ, ವಿದ್ಯೆ ಕಲಿಸಿದ ಸೇವಾಭಾವದಿಂದ ಬದುಕು ಕಟ್ಟಿಕೊಟ್ಟ ಗುರುಗಳನ್ನ ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಗುರುಗಳ ಕಣ್ಣಲ್ಲಿ ಕಂಡ ಭಾವನೆಗಳು ಹಳೆಯ ಶಿಷ್ಯರ ಹೃದಯ ತುಂಬಿದ ಕೃತಜ್ಞತೆ ಈ ಕ್ಷಣವನ್ನ ಮರೆಯಲಾಗದಂತೆ ಮಾಡಿತು. ವರ್ಷಗಳ ನಂತರವೂ ಗುರುಗಳಿಗೆ ದೊರಕಿದ ಆ ಗೌರವವು ಗುರು ಶಿಷ್ಯ ಸಂಬಂಧದ ಅದ್ಭುತ ಬಂಧನವನ್ನ ಮತ್ತೊಮ್ಮೆ ಪ್ರತಿಬಿಂಬಿಸಿತು. ಇದು ಶಿಷ್ಯನಿಂದ ಗುರುವಿಗೆ ಸಲ್ಲಿಸಿದ ಜೀವನ ಪೂರ್ತಿ ಋಣಪಾವತಿ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಎಲ್ಲರೂ ಈ ಕ್ಷಣಕ್ಕೆ ಸಾಕ್ಷಿಯಾಗಿ ಗುರುಗಳ ಮಹತ್ವವನ್ನ ಮನಸಾರೆ ಶ್ಲಾಘಿಸಿದರು. ಇನ್ನು ಹಳೆಯ ವಿದ್ಯಾರ್ಥಿಯಾದ ಬೈರತಿ ಸುರೇಶ್ ಮಾತನಾಡಿ, 43 ವರ್ಷದ ಬಳಿಕ ನಮ್ಮ ಶಾಲೆಗೆ ಮರಳಿದೆವು ಎಂದು ಎಲ್ಲರ ಸಹಕಾರದಿಂದ 180 ಜನ ಸೇರಿ ಈ ಕಾರ್ಯಕ್ರಮ ಮಾಡಿದ್ದೇವೆ. ಎಲ್ಲದಕ್ಕಿಂತ ಖುಷಿ ವಿಷಯವೆಂದರೆ ಇಂತಹ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಮತ್ತೆ ಒಂದೆಡೆ ಸ್ನೇಹಿತರು ಸೇರಿರುವುದು, ಆ ಹಳೆಯ ನೆನಪುಗಳನ್ನು ಮರುಕಳಿಸಿರುವುದು ನನಗೆ ಬಹಳ ಸಂತಸ ತರುತ್ತದೆ.
ಇಂತಹ ಕಾರ್ಯಕ್ರಮ ರಾಜ್ಯದೆಲ್ಲೆಡೆ ನಡೆಯಲಿ, ವಿದ್ಯಾಭ್ಯಾಸಕ್ಕೆ ಶಿಕ್ಷಕರಿಗೆ ಗೌರವ ಸಮರ್ಪಿಸಲಿ ಎಂದು ಆಶಿಸುತ್ತೇನೆ ಎಂದರು.
ಈ ಗುರುವಂದನಾ ಕಾರ್ಯಕ್ರಮ ಬಹಳ ಮುಖ್ಯವಾದಂಥದ್ದು. ನಾವು ಸುಮಾರು 40 ವರ್ಷಗಳಿಂದ ಕಲಿತಂಥ ವಿದ್ಯೆ, ಇವತ್ತು ಆ ವಿದ್ಯೆಯನ್ನು ಮೆಲುಕು ಹಾಕ್ತಕ್ಕಂಥ ನಮಗೂ ಗುರು ಕಾಣಿಕೆಯನ್ನು ಕೊಟ್ಟಿರ್ತಕ್ಕಂಥ ಈ ಮಾಸ್ಟ್ರುಗಳು, ಗುರುಗಳು ಸಹ ಎಲ್ಲರೂ ಆಗಮಿಸಿದ್ದಾರೆ. ಅವ್ರಿಗೂ ಅವರಿಂದ ನಾವು ನಮಗೂ ಸಹ ಒಂದು ಆಶೀರ್ವಾದವನ್ನು ಪಡೆಯುವಂಥ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಎಲ್ಲ ಏನು 86, 87ನೇ ಸಾಲಿನ ವಿದ್ಯಾರ್ಥಿಗಳಿಗೂ ಎಲ್ರಿಗೂ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಕೋರ್ತಾ.
ಹಳೆ ವಿದ್ಯಾರ್ಥಿ ಮಹೇಶ್ ಬಿಕೆ ಮಾತನಾಡಿ, ನಾವು ವಿದ್ಯಾರ್ಥಿಗಳಾದಾಗ ಶಿಕ್ಷಕರ ಮಾತು ಕೇಳುತ್ತಿರಲಿಲ್ಲ, ಹುಡುಗಾಟದಲ್ಲೇ ಕಲಿತ್ವಿ. ಆದರೆ ಈಗ ಆ ಕ್ಷಣ ನೆನಪಿಸಿಕೊಂಡ್ರೆ ಇನ್ನೂ ಚೆನ್ನಾಗಿ ಕಲಿಯಬಹುದಿತ್ತೇನೋ, ಆಗ ಈ ಸಮಾಜದಲ್ಲಿ ಇನ್ನೂ ಎತ್ತರಕ್ಕೆ ಬೆಳೆಯುತ್ತಿದ್ದೆವು, ಮತ್ತೆ ಚಿಕ್ಕ ವಯಸ್ಸಿಗೆ ಹೋಗಬೇಕು ಎಂದು ಅನಿಸುತ್ತದೆ ಎಂದರು.
ಈ ಒಂದು ಶಾಲೆಯಲ್ಲಿ 8ನೇ ಕ್ಲಾಸ್ಗೆ ನಾವು ಸೇರಿಕೊಂಡಾಗ ಆವತ್ತಿನ ದಿವಸ ತುಂಬ ದೂರದಿಂದ ನಡ್ಕೊಂಡು ಬರ್ತಿದ್ವಿ. ನಡ್ಕೊಂಡು ಬಂದು ಇಲ್ಲಿ ನಮಗೆಲ್ಲ ಇದೆಲ್ಲ ಒಂದು ರೀತಿ ಹೊಸ ಅನುಭವ ಅವಾಗ. ಇವತ್ತಿನ ದಿವಸ ನಾವು ತುಂಬಾ ನೆನೆಸ್ಕೋತೀವಿ. ಅವತ್ತು ಮಾಸ್ಟ್ರುಗಳು ಹೇಳಿರೋದನ್ನು ನಾವೆಲ್ಲ ಏನೂ ಕೇಳ್ತಾ ಇರಲಿಲ್ಲ, ತಪ್ಪು ಮಾಡಿದ್ವಿ ಅಂತೇಳಿ. ಆದರೆ ಒಂದು ಹುಡುಗಾಟದಲ್ಲಿ ಏನೋ ಒಂದು ರೀತಿಯಲ್ಲಿ ಕಲ್ತ್ವಿ. ಇವತ್ತು ಅದನ್ನು ನೆನೆಸ್ಕೊಂಡ್ರೆ ಅವತ್ತು ಹೇಳಿದ್ದು ಮಾಸ್ಟ್ರುಗಳು ಹೇಳಿದ್ದೆಲ್ಲ ನಾವು ಕಲ್ತಿದ್ರೆ ಇನ್ನೂ ನಾವು ಜೀವನದಲ್ಲಿ ಏನೇನೋ ಸಾಧನೆ ಮಾಡ್ತಿದ್ವಿ ಅಂತೇಳಿ.
Kothanuru ಸಿದ್ಧಾರ್ಥ ಸನಿವಾಸ ಪ್ರೌಢಶಾಲೆಯ ಆವರಣದಲ್ಲಿ ನಡೆದ ಈ ಗುರುವಂದನಾ ಕಾರ್ಯಕ್ರಮ ಗುರು ಶಿಷ್ಯರ ಸಂಬಂಧಕ್ಕೆ ಹೊಸ ಆಯಾಮ ನೀಡಿದೆ. 1986-87ನೇ ಸಾಲಿನ SSLC ಸ್ನೇಹ ಬಳಗದ ಈ ಪ್ರಯತ್ನ ಸಮಾಜಕ್ಕೆ ಮಾದರಿಯಾಗಲಿ. ಗುರುವಿನ ಗುಲಾಮನಾಗುವ ತನಕವೇ ಶಿಷ್ಯನ ನಿಜವಾದ ಶಿಕ್ಷಣ ಪೂರ್ಣವಾಗುವುದು. ಇದೊಂದು ಸಂದೇಶದೊಂದಿಗೆ ಈ ಗುರುವಂದನಾ ಕಾರ್ಯಕ್ರಮಕ್ಕೆ ವಿದಾಯ ಹೇಳಿದ್ರು. ಗುರುವೇ ದೇವರು, ಗುರುವೇ ದಾರಿ, ಗುರುವೇ ಜೀವನದ ಬೆಳಕು.
ನೀವೇನೇ ಹೇಳಿ, ಕೊತ್ತನೂರಿನ ಸಿದ್ಧಾರ್ಥ ಪ್ರೌಢಶಾಲೆಯಲ್ಲಿ 1986ರಿಂದ 87ರಲ್ಲಿ 10ನೇ ತರಗತಿಯಲ್ಲಿ ಓದಿದ ಎಲ್ಲಾ ವಿದ್ಯಾರ್ಥಿಗಳು ತುಂಬಾನೇ ಪುಣ್ಯವಂತರು. ಹಾಗಾಗಿಯೇ ಅವರಿಗೆ 40 ವರ್ಷಗಳ ನಂತರ ಗುರುವಿಗೆ ವಂದಿಸುವ ಈ ಸುವರ್ಣಾವಕಾಶ ದೊರಕಿದೆ. ಇದಾಗಿತ್ತು ಇಂದಿನ ಸ್ಪೆಷಲ್. ನೋಡ್ತಾ ಇರಿ Karnataka News Beat. ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.